ಬಗ್ಗೆ ಬಹಳ ದೊಡ್ಡ ಆಕ್ರೋಶ ಇವತ್ತಿಗೂ ಇದೆ. ಇವತ್ತಿಗೂ ಕೂಡ 26 ಜನರ ಆ ಹತ್ಯೆ ಕೊಲೆ ಏನು ಮಾಡಿದ್ದಾರೆ. ಸೊ ಪಾಕಿಸ್ತಾನ ಎಂದೂ ಯಾವತ್ತಿಗೂ ಸುಧಾರಣೆ ಆಗುವುದಿಲ್ಲ ಅಂತನ್ನುವಂಥದ್ದು ನಿರ್ಣಯಕ್ಕೆ ಬಂದಂಥ ಸಂದರ್ಭದಲ್ಲಿ ಇವತ್ತು ಕೇಂದ್ರ ಸರ್ಕಾರ ಪಾಕಿಸ್ತಾನ ಜೊತೆಗೆ ಹಾಕಿ ಆಡೋಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದೆ. ಇನ್ನು ಬಾಂಗ್ಲಾದೇಶ ಇಲ್ಲಿಯವರೆಗೆ ಏನೇನು ಹೇಗೆ ಹೇಗೆ ಮಾಡ್ತಾ ಇದೆ ಅಂತನ್ನುವಂಥದ್ದು ಅಲ್ಲಿ ಹಿಂದೂಗಳ ಸಂಬಂಧಪಟ್ಟಾಗೆ ಜಗಜ್ಜಾಹೀರಿದೆ. ಆ ಬಾಂಗ್ಲಾದೇಶ್ ಜೊತೆಗೆ ಕ್ರಿಕೆಟ್ ಆಡೋಕ್ಕೆ ಕೂಡ ಅವಕಾಶವನ್ನು ಮಾಡಿಕೊಟ್ಟಿದೆ. ಎರಡೂ ಅಕ್ಷಮ್ಯ ಅಪರಾಧ, ತಪ್ಪು, ಇದನ್ನು ಒಪ್ಪಲ್ಲ. ಸೊ ಇದು ವಾಪಸ್ ತಗೊಳ್ಬೇಕು ನೀವು. ಇನ್ನೂ ಎಷ್ಟು ಹೆಣಗಳನ್ನು ಕೆಡವಾರಿದ್ದೀರಿ ನೀವು. ಸೊ ಕೇಂದ್ರ ಸರ್ಕಾರಕ್ಕೆ ಬುದ್ಧಿ ಎಲ್ಲಿದೆ? ಯಾಕೆ ಹೀಗೆ ಮಾಡ್ತಾ ಇದ್ದಾರೆ? ಪಾಕಿಸ್ತಾನ ಕಳೆದ 78 ವರ್ಷದಿಂದ ಬಾಂಗ್ಲಾ ಎಷ್ಟು ತೊಂದರೆ ಕೊಟ್ಟಿದೆ ಅಂತ ಅನ್ನೋದು ಗೊತ್ತಿದ್ದಾಗಲೂ ಮತ್ತೆ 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 ನಮ್ಮ ಹೆಣಗಳನ್ನು ಉರುಳಿಸ್ತೀರಾ, ಮತ್ತೆ ಹಿಂದೂಗಳಿಗೆ ಅವಮಾನ ಮಾಡ್ತಾ ಇದ್ದೀರಾ. ಸೊ ಇದು ಸರಿಯಲ್ಲ ಅಂತನ್ನುವಂಥದ್ದು ಹೇಳ್ತೀನಿ. ಕ್ರಿಕೆಟು ಮತ್ತು ಹಾಕಿ ಆಟ ಆಡುವಂಥದ್ದು ಪಾಕಿಸ್ತಾನ್ ಮತ್ತು ಬಾಂಗ್ಲಾದೇಶದ ಎರಡೂ ವಾಪಸ್ ತಗೊಳ್ಬೇಕು, ರದ್ದು ಮಾಡಬೇಕು. ಅಲ್ಲಿವರೆಗೆ ನಾವು ಸುಮ್ಮನಿರಲ್ಲ, ಇದರ ವಿರುದ್ಧ ಆಕ್ರೋಶ ಹೋರಾಟವನ್ನು ಮಾಡ್ತೀವಿ ಅಂತನ್ನುವಂಥದ್ದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.